ನಮಸ್ಕಾರ. ನಿಮ್ಮ ಮೊಬೈಲ್ ನಂಬರು, ನಿಮ್ಮ ಆಧಾರ ಕಾರ್ಡ್ನಲ್ಲಿ ಇರೋ ನಂಬರು, ನಿಮ್ಮ ಪಾನ್ ಕಾರ್ಡ್ನಲ್ಲಿ ಇರೋ ನಂಬರು ಈ ರೀತಿ ಇದ್ದರೆ ಖಂಡಿತವಾಗ್ಲೂ ಲಕ್ಷ ಲಕ್ಷ ಕೋಟಿ ಕೋಟಿ ಹಣ ನಿಮ್ಮ ಹಿಂದೆ ಬರುತ್ತೆ ಖಂಡಿತವಾಗ್ಲೂ. ಯಾಕೆಂದರೆ ನಂಬರ್ಗೆ ಅಷ್ಟಕ್ಕೊಂದು ಮ್ಯಾಜಿಕ್ ಇದೆ, ನಂಬರ್ಗೆ ಅಷ್ಟಕ್ಕೊಂದು ತಾಕತ್ತಿದೆ. ನೋಡಿ, ನಂಬರ್ ಇಲ್ಲ ಅಂದರೆ ಜಗತ್ತೇ ಇಲ್ಲ. ಯಾಕೆಂದರೆ ನಿಮ್ಮ ವಯಸ್ಸೆಷ್ಟು ಅಂತ ಕೇಳಿದರೆ ನಾವು ನಂಬರ್ ಮುಖಾಂತರನೇ ಹೇಳ್ತೀವಿ. ನಿಮ್ಮ ಡೇಟ್ ಆಫ್ ಬರ್ತ್ ಎಷ್ಟು ಅಂತ ಕೇಳಿದರೆ ನಂಬರ್ ಮುಖಾಂತರನೇ ಹೇಳ್ತೀವಿ. ಅದು ಬಿಡ್ರಿ, ಟೈಮ್ ಎಷ್ಟು ಅಂತ ಕೇಳಿದರೆ ನಂಬರ್ ಮುಖಾಂತರನೇ ಹೇಳ್ತೀವಿ. ನೋಡಿ, ನಂಬರ್ ಇಲ್ಲ ಅಂದರೆ ನಾವಿಲ್ಲ. ನೋಡಿ, ಬ್ಯಾಂಕಲ್ಲಿ ಹೋದರೆ ಅಕೌಂಟ್ ನಂಬರ್ ಹೇಳಿ ಅಂತಾರೆ. ನೋಡಿ, ನಂಬರು ನೀವು ಯೂಸ್ ಮಾಡ್ತೀರಲ್ಲ PhonePe, Google Pay, A T M password ನಂಬರಲ್ಲೇ ಇರುತ್ತೆ. ನೋಡಿ, ನಂಬರ್ ಇಲ್ಲ ಅಂದರೆ ಜಗತ್ತೇ ಇಲ್ಲ. ಜಗತ್ತು ಅಂದರೆ ನಂಬರು, ನಂಬರು ಅಂದರೆ ಜಗತ್ತು. ವರ್ಲ್ಡಲ್ಲಿ ಈ ನಂಬರ್ಗಳು ಅಷ್ಟಕ್ಕೊಂದು ಭಾಳ ಮುಖ್ಯ ಪ್ರಾಮುಖ್ಯತೆ. ಎಸ್ಪೆಷಲಿ ನಿಮ್ಮ ಮೊಬೈಲ್ ನಂಬರಲ್ಲಿ, ನಿಮ್ಮ ಆಧಾರ ಕಾರ್ಡ್ನಲ್ಲಿ, ನಿಮ್ಮ ಪಾನ್ ಕಾರ್ಡ್ನಲ್ಲಿ ಈ ರೀತಿ ನಂಬರ್ಸು ಡೀಫಾಲ್ಟಾಗಿ ಬಂದಿದ್ದರೆ ಖಂಡಿತವಾಗ್ಲೂ ಲಕ್ಷ ಲಕ್ಷ ಕೋಟಿ ಕೋಟಿ ಹಣ ನಿಮ್ಮಿಂದೆ ಬಂದೇ ಬರುತ್ತೆ ಖಂಡಿತವಾಗ್ಲೂ. ಯಾವ ನಂಬರ್ ಗೊತ್ತಾ? ಆ ನೋಡಿ, ವಿಡಿಯೋನ ಪೂರ್ತಿ ನೋಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನೋಡ್ರಿ, ಇದು ಡೀಫಾಲ್ಟಾಗಿ ಬಂದಿರಬೇಕು. ಭಗವಂತ ಕೊಡೋದು. ಒಂದೇ ಮೊಬೈಲ್ ನಂಬರ್ ಯೂಸ್ ಮಾಡಿರಬೇಕು, ಒಂದೇ ಒಂದು ಮೊಬೈಲ್ ನಂಬರ್ ಆಗಿರಬೇಕು. ಒಬ್ಬೊಬ್ಬರು ಎರಡೆರಡು, ಮೂರು ಮೂರು, ನಾಲ್ಕು ನಾಲ್ಕು ಮೊಬೈಲು, ಐದೈದು, ಹತ್ತತ್ತು ಸಿಮ್ ಕಾರ್ಡುಗಳೆಲ್ಲ ಯೂಸ್ ಮಾಡಿರ್ತಾರೆ. ಅದೆಲ್ಲ ಲೆಕ್ಕಕ್ಕೆ ಬರಲ್ಲ. ಒಂದೇ ಮೊಬೈಲ್ ನಂಬರ್ ಯೂಸ್ ಮಾಡಿರಬೇಕು. ಆ ಒಂದೇ ಮೊಬೈಲ್ ನಂಬರ್, ಒಂದೇ ಮೊಬೈಲ್ನಲ್ಲಿ ಆ ಸಿಮ್ ಕಾರ್ಡ್ನಲ್ಲಿ ನಿಮ್ಮ ಮೊಬೈಲ್ ನಂಬರ್ ಈ ರೀತಿ ಆಗಿದ್ದರೆ ಮಾತ್ರ. ಮತ್ತು ನೋಡ್ರಿ, ಈ ಆಧಾರ ಕಾರ್ಡ್ನಲ್ಲಿ ಈ ಮತ್ತು ಪಾನ್ ಕಾರ್ಡ್ನಲ್ಲಿ ಈ ರೀತಿ ನಂಬರ್ಗಳು ಡೀಫಾಲ್ಟಾಗಿ ಬರೋದು, ಅದು ಭಗವಂತನೇ ಕೊಡೋದು. ಯಾವುದೇ ಕಾರಣಕ್ಕೂ Aadhaar card number, PAN card number ಒಂದು ಸರಿ ಬಂದರೆ ನೀವು ಚೇಂಜ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅದು ಚೇಂಜ್ ಆಗೋದು ಇಲ್ಲ, ಉಸಿರಿರೋವರೆಗೂ, ಉಸಿರು ಹೋಗೋವರೆಗೂ. ಹೌದು ತಾನೇ? ಯಾವುದಪ್ಪ ನಂಬರು ಅಂದರೆ ನೋಡಿ, ನಿಮ್ಮ ಫಸ್ಟ್ ಮೊಬೈಲ್ ನಂಬರ್ ಹೇಳ್ತೀನಿ. ಮೊಬೈಲ್ ನಂಬರ್ ಏನಾದರೂ double nine double five double six double one double three ಆಗಿದ್ದರೆ ಈ ಆಧಾರ ಕಾರ್ಡ್ನಲ್ಲಿ Double five double six double one double three double nine double eight. ಇದು ಸ್ಟಾರ್ಟಿಂಗನ್ನು ಬಂದಿರಲಿ, ಮಧ್ಯದಲ್ಲನ್ನು ಬಂದಿರಲಿ, ಎಂಡಿಗನ್ನು ಬಂದಿರಲಿ, ಆಧಾರ ಕಾರ್ಡ್ನಲ್ಲಿ, ಪ್ಯಾನ್ ಕಾರ್ಡ್ನಲ್ಲಿ ಈ ನಂಬರ್ಸುಗಳು ಇದ್ದರೆ ಖಂಡಿತವಾಗ್ಲೂ ಲಕ್ಷ ಲಕ್ಷ ಕೋಟಿ ಕೋಟಿ ಹಣ ನಿಮ್ಮಿಂದೆ ಬಂದೇ ಬರುತ್ತೆ. ಅಫ್ಕೋರ್ಸ್ ಎಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡೋದು ಮಾಡಲೇಬೇಕು. ಅದು ನಮ್ಮ ಡ್ಯೂಟಿ, ಅದು ಮಾಡ್ತಾ ಇರ್ತೀವಿ, ಅದು ನಮ್ಮ ಡ್ಯೂಟಿ ಇರುತ್ತೆ. ಅಲ್ಲಿ ಪ್ರತಿಯೊಬ್ಬರು ಸುಮ್ಮನೆ ಕೂತ್ಕೊಂಡ್ರೆ ಆಕಾಶದಿಂದ ಐನೂರು ರೂಪಾಯಿ ನೋಟು ದೇವರಾಣಿ ಉದುರಲ್ಲ. ಬಟ್ ಈ ಮ್ಯಾಜಿಕ್ ನಂಬರ್ಸು ನಿಮ್ಮ ಮೊಬೈಲ್ ನಂಬರಲ್ಲಿ ಇದ್ದರೆ, ಈ ಮ್ಯಾಜಿಕ್ ನಂಬರು ನಿಮ್ಮ ಆಧಾರ ಕಾರ್ಡ್ನಲ್ಲಿ, ನಿಮ್ಮ ಪಾನ್ ಕಾರ್ಡ್ನಲ್ಲಿ ಈ ನಂಬರ್ಸ್ ಇದ್ದರೆ ಖಂಡಿತವಾಗ್ಲೂ ಲಕ್ಷ ಲಕ್ಷ ಕೋಟಿ ಕೋಟಿ ಹಣ ನೀವು ಮಾಡೇ ಮಾಡ್ತೀರಾ. ಹೆಸರು, ಕೀರ್ತಿ, ನೇಮ್ ಅಂಡ್ ಫೇಮು, ಹಣ, ಆಸ್ತಿ, ಅಂತಸ್ತು ಗಳಿಸೇ ಗಳಿಸ್ತೀರಾ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಲ್ಲೂ ನಿಮ್ಮದೇನಾದರೂ ಈ ಕಟಕ ರಾಶಿ ಅಥವಾ ವೃಶ್ಚಿಕ ರಾಶಿ ಅಥವಾ ಮಕರ ರಾಶಿ ಅಥವಾ ಕುಂಭ ರಾಶಿ ಅಥವಾ ಮೇಷ ರಾಶಿ ಅಥವಾ ಧನಸ್ಸು ರಾಶಿ, ಅದರ ಜೊತೆಗೆ ಈ ಮಿಥುನ ರಾಶಿ ಆರಿದ್ರ, ಈ ತುಲಾ ರಾಶಿ ಸ್ವಾತಿ ನಕ್ಷತ್ರ ಆಗಿದ್ದರೆ ಮಾತ್ರ ಖಂಡಿತವಾಗ್ಲೂ ಲಕ್ಷ ಲಕ್ಷ ಕೋಟಿ ಕೋಟಿ ಹಣ ಮಾಡೇ ಮಾಡ್ತೀರಾ ಖಂಡಿತವಾಗ್ಲೂ. ನಮಸ್ಕಾರ.